ಓ ದೇವ್ರೆ, ನನ್ನ ಪ್ರೀತಿಯ ಸುಂದರಿ, ನನ್ನ ಮನದರಸಿ ಕಾಂಚನನ್ನ ಬಿಟ್ಟು ಅರಕ್ಷಣವೂ ಇರಲಾರದಂತ ಪರಿಸ್ಥಿತಿ ನನ್ನದಾಗಿದೆ. ದಿನಕ್ಕೊಮ್ಮೆ ಆದರೂ ಅವಳನ್ನ ನೋಡದೆ ಹೋದ್ರೆ ಒದ್ದಾಡಿ ಬಿಡ್ತೀನಿ. ಅಲ್ಲ, ಬರ್ತೀನಿ ಅಂತ ಹೇಳಿದ್ರು ಎಷ್ಟೊತ್ತಾದ್ರೂ ಪತ್ತೇನಿಲ್ಲ, ಎಲ್ಲಿಗೆ ಹೋಗಿರ್ಬೋದು?
ಸಾರಿ ಕಣ. ಅಯ್ಯೋ, ಕೋಪ ಬಂದ್ಬಿಟ್ಟಿದೆ ಯಾಕೆ? ನನ್ನ ಪ್ರೀತಿಯ ಸರ್ದಾರನಿಗೆ ಕೋಪನಾ?
ಲೇ ಪೆದ್ದಿ, ಹೇಳಿದ ಟೈಮಿಗೆ ಒಂದಿನ ಆದ್ರೂ ಸರಿಯಾಗಿ ಬಂದಿದ್ಯಾ ನೀನು?
ಓ ಗೊತ್ತು ಕಣೋ, ನೀನ್ ನಿಜವಾಗ್ಲೂ ಕೋಪ ಬಂದಿದೆ ಅಂತ ನಂಗೆ ಇವಾಗ ಅರ್ಥ ಆಯ್ತು ನೋಡು. ಹೌದು, ನೀವು ಹುಡುಗರಿಗೆ ಏನ್ ಚಿಂತೆ, ಏನ್ ಚಿಂತೆ ಇರೋದಿಲ್ಲ, ಟೈಮ್ ಸರಿ ಬಂದ್ಬಿಡ್ತೀರಾ. ಬಟ್ ನಾವು ಹಾಗಲ್ಲ ಕಣೋ, ಮನೆಯಲ್ಲಿ ಹೇಳಿ ಕೇಳಿ ಪರ್ಮಿಷನ್ ತಗೊಂಡು ಏನಾರು ಒಂದು ಸುಳ್ಳು ಹೇಳ್ಕೊಂಡು ಪ್ರಿಯಾ ಇರೋ ಜಾಗ ಬರೋಷ್ಟೊತ್ತಿಗೆ ಸಾಕು ಸಾಕಾಗ್ಬಿಡುತ್ತೆ ನೋಡು.
ಹೌದು ಚಿನ್ನ, ನಿನ್ ಕಷ್ಟ ನನಗೂ ಅರ್ಥ ಆಗುತ್ತೆ ಕಣೆ. ಆದ್ರೆ ಏನ್ ಮಾಡೋದು, ನಿನ್ನನ್ನು ನೋಡದೇ ಇದ್ರೆ ಒಂದ್ ಕ್ಷಣನೂ ನನ್ನ ಹತ್ರ ಇರೋಕ್ಕಾಗಲ್ಲ ಗೊತ್ತಾ? ನನ್ನ ಪ್ರೀತಿಯ ಪ್ರತ್ಯಕ್ಷ ದೇವತೆ ಕಣೆ ನೀನು. ಉಸಿರಾಡುವ ಗಾಳಿ, ಕುಡಿಯುವ ನೀರು, ಹಗಲಿನ ಸೂರ್ಯ, ഇരുಳಿನ ಚಂದ್ರ, ಈ ವಿಶಾಲವಾದ ಭೂಮಿ, ಹಾರಾಡುವ ಹಕ್ಕಿ, ಓಡಾಡುವ ಜಿಂಕೆ, ಕುಣಿದಾಡುವ ನವಿಲು, ಇವೆಲ್ಲವೂ ಪ್ರೀತಿ ಕಣೆ. ಈ ಏಳು ಬಣ್ಣದ ಪ್ರೀತಿಯ ಪ್ರತಿರೂಪವೇ ಈ ನನ್ನ ಕಾಂಚನ. ಅಂತಹ ಅದ್ಭುತವನ್ನ ಪ್ರೀತಿಯನ್ನು ತಂದುಕೊಟ್ಟ ನನ್ನ ಪ್ರೀತಿಯ ದೇವತೆ ಕಣೆ ನೀನು. ನಿನ್ನ ಜೊತೆ ಸದಾಕಾಲವನ್ನು ಕಳೆಯಬೇಕೆಂಬ ಆಸೆ ನನಗಿರುತ್ತಿಲ್ವ ಹೇಳು?
Wow, super! ಏನು ಸಂಜಯ್ ಇದು, ಇಷ್ಟು ಚೆನ್ನಾಗಿ ಮುದ್ ಮುದ್ದಾಗಿ ಮಾತಾಡ್ತಿದ್ಯಾ? ಅಪ್ಪ, ನನಗಂತೂ ನಿನ್ ಮಾತನ್ನ ಇನ್ನು ಇನ್ನು ಕೇಳ್ಬೇಕಂತ ಅನ್ಸಿದೆ. ಪ್ಲೀಸ್ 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 ಮಾತಾಡು ಕಣ, ಪ್ಲೀಸ್ ಇನ್ನು ಸ್ವಲ್ಪ.
ಆದಷ್ಟು ಬೇಗ ನಿಮ್ಮ ಮನೆಯವರನ್ನ ಒಪ್ಪಿಸಿ ನಾನು ನಿನ್ಗೆ ಬೇಗ ಮದುವೆ ಆಗ್ತೇನೆ. ಆಮೇಲೆ ದಿನಾಲೂ ಇಂಥ ಮಾತುಗಳನ್ನ ಕೇಳ್ತಾ ಇರುವಂತೆ, ಸರಿನಾ?
ಮೊದ್ಲು ಆ ಕೆಲಸ ಮಾಡು. ಅಲ್ಲ, ನಿನ್ ಕೈಯಿಂದ ಎಲ್ಲಿ ಆಗುತ್ತಂತ ನನಗಂತೂ ನಿನ್ ಬಿಟ್ಟಿರಕ್ ಸಾಧ್ಯನೇ ಇಲ್ಲ ಕಣ. ಹೌದು, ಒಂದ್ ವಿಷಯ ಹೇಳ್ತೀನಿ ಕೇಳಿಸ್ಕೊ. ನಮ್ಮಣ್ಣ ಹಾಗೂ ನಮ್ ತಂದೆ ನಿಂಗೆ ತುಂಬಾ ಚೆನ್ನಾಗಿದ್ದಾರೆ, ಕ್ಲೋಸ್ ಆಗಿದ್ದಾರೆ. ಇಷ್ಟೆಲ್ಲ ಇದ್ರೂ ಕೂಡ ನೀನ್ ಅವ್ರ ಹತ್ರ ನಮ್ ಪ್ರೀತಿ ವಿಷಯ ಯಾಕೇನು ಹೇಳ್ತಾ ಇಲ್ಲ ಅಂತ. ಓಹೋ, ನಮ್ಮಣ್ಣ ದೊಡ್ಡ ವಾಲ್ಮೀಕಿ ಕಮಾಂಡೋ ಅಂತ ಭಯ ತಾನೇ ನಿಂಗೆ, ನಿಜ ಅಲ್ವಾ?
ಛೇ, ಛೇ. ಈ ಪ್ರೀತಿಯ ಮುಂದೆ ಯಾವ ಭಯನೂ ಇಲ್ಲ ಕಣೆ. ನಿಮ್ಮಣ್ಣ ವಾಲ್ಮೀಕಿಯ ಮನಸ್ಸು ತುಂಬಾ ಒಳ್ಳೇದು ಕಣೆ. ಅವನ ಮೇಲೆ ನನಗೆ ನಂಬಿಕೆ ಇದೆ. ಖಂಡಿತವಾಗಿಯೂ ಅವನು ನಮ್ಮಿಬ್ಬರ ಮದುವೆಗೆ ಒಪ್ಪಿ ಹೋಗ್ತಾನೆ.
ಓಯ್, ಒಪ್ಪದಿದ್ರೆ ಬಿಟ್ಬಿಡ್ತೀಯಾ?
ಬಿಟ್ಬಿಡಕ್ಕೆ ಅಂತ ನಾನು ನಿನ್ನ ಪ್ರೀತಿ ಮಾಡಿದ್ದನು.
ಸಾರಿ ಕಣ, ಯಾಕೆ ಸಿಟ್ ಮಾಡ್ಕೋತೀಯ? ಸುಮ್ಮನೆ ತಮಾಷೆಗೆ ಹಾಗಂದೆ ಅಷ್ಟೇ.
ನಿನ್ನನ್ನ ಸಾಯೋ ತನಕ ನನ್ನ ಎದೆಯಲ್ಲಿ ಬಚ್ಚಿಟ್ಟು ಚೆನ್ನಾಗಿ ನೋಡ್ಕೊಳ್ತೀನಿ.
ನಿಜ.
ನಾನು ಅದನ್ನೇ ಫಾಲೋ ಮಾಡ್ತಿರ್ತೀನಿ ಕಣೋ. ನನಗಂತೂ ಬಿಟ್ಟರೆ ಸಾಧ್ಯನೇ ಇಲ್ಲ. ಒಂದ್ ಕೆಲಸ ಮಾಡು, ಆದಷ್ಟು ಬೇಗ ನಮ್ಮ ಮನೆಗೆ ಬಂದು ನಮ್ಮ ಅಣ್ಣನ ಹತ್ರ, ಅಪ್ಪನ ಹತ್ರ ನಮ್ಮಿಬ್ಬರು ಪ್ರೀತಿ ವಿಷಯ ಮಾತಾಡ್ಬಿಡು, ಸರಿನಾ?
ನೀನ್ ಹೇಳಿದಾಗೆ ಮಾಡ್ತೀನಿ. ಅದಕ್ಕಿಂತ ಮೊದಲು.
ಮೊದ್ಲು ಏ, ಹೋಗೋ. ನೋಡು, ಸುಮ್ನೆ ಪೋಲಿ ಆಗ್ತಾ ಇದ್ದೀನಿ, ನನ್ನ ಮಾತನ್ನ ಕೇಳು. ನೋಡು, ನೀ ಹೇಗೆ ಮಾಡ್ತಿರ್ಬಾರ್ದು, ಮನೆಗೆ ಹೋಗ್ಬಿಟ್ಟು ಕಳ್ಸಿದ್ರೆ.